ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ದೆಹಲಿಯಲ್ಲಿ ಅದು ಕೆಂಪು ಕೋಟೆಯ ಸಮೀಪ ಆದಂಥ ಸ್ಫೋಟ ಬಹುಶಃ ಅತ್ಯಂತ ಭೀಕರವಾದಂಥ ದುರ್ಘಟನೆ ಅದು. ಪಾಕಿಸ್ತಾನ ಯಾವ ರೀತಿ ಇದಕ್ಕೆ ರಿಯಾಕ್ಟ್ ಮಾಡ್ತಾ ಇದೆ ಗೊತ್ತಾ? ನೋಡಿ, ಇಂತಹ ಪ್ರಕರಣಗಳಲ್ಲಿ ಪಾಕಿಸ್ತಾನದ ಕೈವಾಡದ ಬಗ್ಗೆ ಅನುಮಾನವೇ ಬೇಡ. ಆದರೆ ಅದರ ಸುಳಿವುಗಳು ಸಿಗೋದಿದೆಯಲ್ಲ, ಅದು ಬಹಳ ಮುಖ್ಯ. ಈಗ ಅಂತಹ ಸುಳಿವುಗಳು ಸಿಕ್ಕಿವೆ. ಮತ್ತು ಪಾಕಿಸ್ತಾನ ರಿಯಾಕ್ಟ್ ಮಾಡ್ತಾ ಇರುವಂಥ ರೀತಿಯನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಈಗ ಕಳ್ಳನ ಮನಸ್ಸು ಹುಳ್ಳುಳಿಗೆ ಅಂತ ಒಂದು ಗಾದೆ ಮಾತೇ ಇದೆಯಲ್ಲ, ಈಗ ಬಹುಶಃ ಈ ಪ್ರಕರಣವನ್ನು ಯಾರು ಸಮೀಪದಿಂದ ನೋಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು, ಅಲ್ಲಿ ನಡೀತಾ ಇರುವಂಥ ತನಿಖೆ, ಕೇಂದ್ರ ಸರ್ಕಾರ ಪ್ರತಿಕ್ರಿಯಿಸ್ತಾ ಇರುವಂಥ ರೀತಿ, ಇದರ ಹಿನ್ನೆಲೆಯಲ್ಲಿ ಇಸ್ಲಾಮಾಬಾದ್ನಿಂದ ಬರ್ತಾ ಇರುವಂಥ ಪ್ರತಿಕ್ರಿಯೆ ಯಾವ ರೀತಿ ಇದೆ, ಏನಾಗ್ತಾ ಇದೆ, ಪಾಕಿಸ್ತಾನದ ಲಿಂಕ್ ಯಾವ ರೀತಿ ಇದೆ, ಅದು ಯಾವ ರೀತಿ ಈಗ ಬಯಲಾಗಿದೆ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದೆಹಲಿಯಲ್ಲಾದಂಥ big blast, bomb blast, car blast, ನೀವು ಯಾವ ರೀತಿ ಬೇಕಾದರೂ ಕರೀರಿ, ನೋ ಡೌಟ್ ಪಾಕಿಸ್ತಾನದ ಪಾತ್ರ ಇದ್ದೇ ಇದೆ. ಈಗಾಗಲೇ ನಮ್ಮ ಭದ್ರತಾ ಪಡೆಗಳಿಗೆ ಇದರ ಸುಳಿವು ಸಿಕ್ಕಿತ್ತು. ಈಗ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪಾಕಿಸ್ತಾನ ಇಸ್ಲಾಮಾಬಾದ್ನಿಂದ ಬರ್ತಾ ಇರುವಂತಹ ರಿಯಾಕ್ಷನ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅವರು, ಏನೆಲ್ಲ ಹೇಳಿಕೆಗಳು ಬಂದಿವೆ, ಯಾವ ರೀತಿ ಹೇಳ್ತಾ ಇದ್ದಾರೆ, ಇದನ್ನು ಕೂಡ ಯಾವ ರೀತಿ ಚಿತ್ರಿಸ್ತಾ ಇದ್ದಾರೆ ಅನ್ನೋದನ್ನು ಕೇಳಿದ್ರೆ ಯಾರಿಗಾದರೂ ರಕ್ತ ಕುದಿಯುತ್ತೆ. ಆ ರೀತಿ ಇದೆ ಪಾಕಿಸ್ತಾನದ ಪ್ರತಿಕ್ರಿಯೆ ಅನ್ನುವಂಥದ್ದು. ನಾವು ಮೊದಲು ನಿಮಗೆ ಈ ಹಿಂದೆ ಯಾವ ರೀತಿ ಪಾಕಿಸ್ತಾನದ ಪಾತ್ರ ಅನ್ನೋದು ಬಯಲಾಗಿತ್ತು ಅನ್ನೋದನ್ನು ನೋಡೋದಾದರೆ, ನೋಡಿ, ಇತ್ತೀಚೆಗೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯನ್ನು ಬೆಂಬಲಿಸಿ ಕಾಶ್ಮೀರದ ಶ್ರೀನಗರದ ತುಂಬ ಪೋಸ್ಟರ್ಗಳನ್ನ ಅಂಟಿಸಿದರು. ಅದರಲ್ಲಿ ಏನಿತ್ತು ಆ ಪೋಸ್ಟಲ್ಲಿ ಅಂದರೆ, ಭದ್ರತಾ ಪಡೆಗಳು ಪೊಲೀಸರಿಗೆ ಹೆದರಬೇಡಿ, ಯಾವುದೇ ರೀತಿಯ ತನಿಖೆಗಳಿಗೆ ಸಹಕರಿಸಬೇಡಿ, ಜೈಷ್ ಸಂಘಟನೆ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಬೇಡಿ. ನೋಡಿ, ಈ ಪ್ರಕರಣದಲ್ಲೂ ಕೂಡ ಈಗ ಜೈಷ್ ಎ ಮೊಹಮ್ಮದ್ JEM ಅವ್ರದ್ದೇ ಪಾತ್ರ ಇರೋದು ಇದರಲ್ಲಿ ಅನ್ನೋದೀಗ ಸ್ಪಷ್ಟವಾಗಿ, ಅದರಲ್ಲಿ ಯಾವುದೇ ಅನುಮಾನ ಉಳಿದಿಲ್ಲ. ನೋಡಿ, ಈ ಹಿಂದೆಯೇ ಅವರು ಪೋಸ್ಟರ್ಗಳನ್ನ ಅಂಟಿಸಿದ್ರು. ಆ ಪೋಸ್ಟರ್ ಎಲ್ಲೆಲ್ಲ ಅಂಟಿಸಿದ್ರು, ಅಲ್ಲಿ CCTV ದೃಶ್ಯಗಳನ್ನ ಚೆಕ್ ಮಾಡಿದ್ರು, ಅದನ್ನು ಆಧರಿಸಿ ತನಿಖೆಗಿಳಿದ್ರು, ಕಾರ್ಯಾಚರಣೆ ಮಾಡಿದ್ರು. ಆಗ ಪೊಲೀಸರಿಗೆ ಸಹರನ್ಪುರದಲ್ಲಿ ಡಾಕ್ಟರ್ ಆದಿಲ್ ರಾಥರ್ ಅಂತ ಆತ ಒಬ್ಬ ಉಗ್ರ ಸೆರೆ ಸಿಗ್ತಾನೆ. ಆತನ್ನ ತನಿಖೆ ನಡೆಸಿದಾಗ ಆತ ಕೊಟ್ಟ ಮಾಹಿತಿಯನ್ನು ಆಧರಿಸಿ ಮತ್ತೆ ಪತ್ತೆ ಮಾಡ್ತಾರೆ. ಫರೀದಾಬಾದ್ನಲ್ಲಿ ವೈದ್ಯ ಡಾಕ್ಟರ್ ಮುಜಾವಿಲ್ ಮನೆಯಲ್ಲಿ ಅಪಾರ ಪ್ರಮಾಣದ ಸ್ಫೋಟಕ ಪತ್ತೆ ಆಗುತ್ತೆ.
ಇಲ್ಲಿ ಲಿಂಕ್ ಸಿಕ್ಕಿದ್ದವರಿಗೆ ನೋಡಿ, ಸುಮಾರು 3000 kg ಸ್ಫೋಟಕ ಸಿಗುತ್ತೆ ಅಂದ್ರೇನು ಹುಡುಗಾಟಿಕೆ ಮಾತಾ? ಈಗಾಗಲೇ 4 ವೈದ್ಯರನ್ನು ಸೇರಿಸಿ ಅದರಲ್ಲಿ ಒಬ್ಬಾಕೆ ಮಹಿಳೆ, ಒಟ್ಟು 8 ಉಗ್ರರನ್ನ ಬಂಧನ ಮಾಡಿದ್ದಾರೆ. ನೋಡಿ, ಗುಜರಾತ್ ಭಯೋತ್ಪಾದನಾ ನಿಗ್ರಹ ದಳ 3 ಐಸಿಸ್ ಉಗ್ರರನ್ನ ಬಂಧಿಸಿದ್ರಲ್ಲ, ಬಹಳ ದೊಡ್ಡ ವಿಧ್ವಂಸಕ ಕೃತ್ಯಕ್ಕೆ ಇವರು ಕೈ ಹಾಕಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿತ್ತು. ಈಗ ಪಾಕಿಸ್ತಾನ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದೆ ಹಾಗಾದರೆ ನೋಡಿ, ಪಾಕಿಸ್ತಾನ ಏನು ಹೇಳ್ತಾ ಇದೆ? ಇನ್ ಫ್ಯಾಕ್ಟ್ ಪಾಕಿಸ್ತಾನದಲ್ಲಿ ಬರ್ತಾ ಇರುವಂಥ ಪ್ರತಿಕ್ರಿಯೆಗಳು ತನಗೂ ಇದಕ್ಕೂ ಸಂಬಂಧವೇ ಇಲ್ಲ, ತನ್ನ ಪಾತ್ರ ಏನೂ ಇಲ್ಲ ಅಂತ ಮುಂದಾಗಿ ಹೇಳ್ತಾ ಇದ್ದಾರೆ. ಇನ್ನೂ ನೋಡಿ, ಭಾರತ ಸರ್ಕಾರ ಏನು ಪಾಕಿಸ್ತಾನದ ಹೆಸರನ್ನು ಇನ್ನೂ ಹೇಳಿಲ್ಲ. ಇವರು ಈಗಾಗಲೇ ನಾನು ಹೇಳಿದ್ನಲ್ಲ, ಕಳ್ಳನ ಮನಸ್ಸು ಹುಳ್ಳುಳಿಗೆ ಅನ್ನೋ ಹಾಗೆ, ನಮ್ಮ ಪಾತ್ರ ಏನಿಲ್ಲ, ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ, ಭಾರತ ದ್ವೇಷದಿಂದ ಪಾಕಿಸ್ತಾನದ ಕಡೆ ಕೈ ತೋರಿಸ್ತಾ ಇದೆ, ಈ ಪ್ರಕರಣವನ್ನು ತಿರುಚಿ ಪಾಕಿಸ್ತಾನದ ಮೇಲೆ ಅಪವಾದವನ್ನು ಹಾಕ್ತಾ ಇದೆ ಅನ್ನೋ ಮಾತುಗಳನ್ನೆಲ್ಲ ಈಗ ಪಾಕಿಸ್ತಾನರು ಟ್ವಿಟ್ಟರ್ನಲ್ಲಿ ಹೇಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಇದನ್ನು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಇನ್ನೂ ಕೆಲವರೆಲ್ಲ ಇದು ಕಾರ್ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು, ಇದು ಬಾಂಬ್ ಬ್ಲಾಸ್ಟ್ ಅಲ್ಲ ಅನ್ನೋ ಅರ್ಥದಲ್ಲಿ ಇದನ್ನು ಚಿತ್ರಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಆಗಲೇ ಸಾಕ್ಷಿ ಪುರಾವೆ ಎಲ್ಲ ಕೇಳಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದೊಂದು ಪ್ರೊಪಾಗಾಂಡ ಅಂತ ಹೇಳ್ತಿದ್ದಾರೆ, ಭಾರತದ ಪ್ರೊಪಾಗಾಂಡ ಅನ್ನೋ ರೀತಿಯಲ್ಲಿ ಚಿತ್ರಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಹೀಗಿರುವಾಗ ಮತ್ತೆ ನೋಡಿ, ಯಾವಾಗಲೂ ಕೂಡ ಪಾಕಿಸ್ತಾನ ಯಾವಾಗಲೂ ಕೂಡ ಬಹಳ ಮುಂದಾಗಿ ಬಂದು ಪ್ರತಿಕ್ರಿಯೆ ಮಾಡೋದು ಹೆಚ್ಚಿಗೆ. ಈಗಲೂ ಆ ರೀತಿಯ ಪ್ರತಿಕ್ರಿಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಪಾಕಿಸ್ತಾನದ ಸರ್ಕಾರ ಉದ್ದೇಶಪೂರ್ವಕವಾಗಿ ಈ ಬಾರಿ ಏನು ಮಾತಾಡದೆ ಸುಮ್ಮನೆ ಇದೆ. ಈಗ ಮೌನಂ ಸಮ್ಮತಿ ಲಕ್ಷಣ ಬಿಡಿ, ಈಗ JEM ಅಂತ ಹೇಳಿದ ಕೂಡಲೇ ಗೊತ್ತಾಯಿತು ಅದ್ರ ಕನೆಕ್ಷನ್ ಎಲ್ಲಿದೆ, ಎಲ್ಲಿ ಮೂಲ ಅನ್ನೋದೆಲ್ಲ ಕಣ್ಮುಂದೆ ಚಿತ್ರಣ ಬಂದುಬಿಟ್ಟಿದೆ ಆಗಲೇ. ಇವತ್ತೆಲ್ಲ ನಾಳೆ ಬಲಿ ಹಾಕೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನರೇಂದ್ರ ಮೋದಿಯವರು ಈಗಾಗಲೇ ದೇಶವನ್ನು ಉದ್ದೇಶಿಸಿ ಮಾತನಾಡಿ ಇದನ್ನು ಹೇಳಿದ್ದಾರೆ, ಅವರಿಗಾಗಲೇ ಈ ಸಂದೇಶವನ್ನು ಕೊಟ್ಟಿದ್ದಾರೆ. ಹೀಗಿರುವಾಗ ಮತ್ತೆ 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 ಪಾಕಿಸ್ತಾನ ಭಾರತವನ್ನು ಟಾರ್ಗೆಟ್ ಮಾಡಿಕೊಂಡು ಈ ರೀತಿ ಉಗ್ರರನ್ನು ಕಳಿಸಿ ವಿಧ್ವಂಸಕ ಕೃತ್ಯಗಳನ್ನ ನಡೆಸೋದನ್ನು ಮುಂದುವರಿಸ್ತಾ ಇರೋದಿದೆಯಲ್ಲ, ಬಹುಶಃ ಇದನ್ನು ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಈಗಲೂ ಕೂಡ ಪಾಕಿಸ್ತಾನ ಈ ರೀತಿ ರಿಯಾಕ್ಟ್ ಮಾಡ್ತಾ ಇರುವ ಹೊತ್ತಿನಲ್ಲಿ ಅದಕ್ಕೆ ತಕ್ಕ ಪಾಠವನ್ನು ಕಲಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಈಗ ಭಾರತವನ್ನು ತಕ್ಕ ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಪಾಕಿಸ್ತಾನದ ವಿರುದ್ಧ ಈಗಾಗಲೇ ಆಪರೇಷನ್ ಸಿಂಧೂರ್ ನಡೆಸಿದ್ದನ್ನು ನೀವು ನೋಡಿದಿರಿ, ಆದರೂ ಬುದ್ಧಿ ಕಲಿಯೋದಿಲ್ಲ. ನಾಯಿಬಾಲ ಡೊಂಕು ಅಂತಾರಲ್ಲ, ಆ ರೀತಿ ಆಗೋಯ್ತಲ್ಲ ಇವರ ಕತೆ ಅನ್ನುವಂಥದ್ದು. ನೋಡಿ, ಯಾವಾಗ ಗುಜರಾತ್ ATSನವರು ಉಗ್ರರನ್ನ ಸೆರೆ ಹಿಡಿದು ಅವರಿಂದ ಮಾಹಿತಿಯನ್ನು ಕಲೆ ಹಾಕಿ ಈ ರೀತಿಯ ದೊಡ್ಡ ವಿಧ್ವಂಸಕ ಕೃತ್ಯಗಳನ್ನ ಪ್ಲಾನ್ ಮಾಡಿದಾರಲ್ಲಿ ಗೊತ್ತಾದಾಗಲೇ ನೋಡಿ, ನಿನ್ನೆ ಬೆಳಗ್ಗೆ ಕೂಡ ಎಂಥ ದೊಡ್ಡ ವಿಧ್ವಂಸಕ ಕೃತ್ಯವನ್ನು ತಡೆದಿದ್ರು, ಸ್ಫೋಟಕವನ್ನು ವಶಕ್ಕೆ ಪಡೆದಿದ್ರು. ಆದರೂ ಕೂಡ ನೋಡಿ ಎಷ್ಟರ ಮಟ್ಟಿಗೆ ಬಹುಶಃ ಇವರ ಗುರಿ ಕೆಂಪು ಕೋಟೆಯೇ ಆಗಿತ್ತೇನೋ. ಆದರೆ ಪಾಕಿಸ್ತಾನವನ್ನು ಹೆಡೆಮುರಿ ಕಟ್ಟದೆ ಬೇರೆ ದಾರಿಯೇ ಇಲ್ಲ. ಈಗ ಪಾಕಿಸ್ತಾನವನ್ನು ಹೆಡೆಮುರಿ ಕಟ್ಟಬೇಕಾದಂಥ ಸಮಯ, ಅದಕ್ಕೆ ಬೇಕಾದಂಥ ಸಾಕ್ಷ್ಯಗಳು ಕೂಡ ಸಿಗುತ್ತೆ. ಆ ಸಾಕ್ಷ್ಯವನ್ನು ಕಲೆ ಹಾಕುವಲ್ಲಿ ನಮ್ಮ NIA, ನಮ್ಮ NSG ಏನು ತನಿಖೆ ನಡೆಸ್ತಾ ಇದ್ದಾರೆ, ಅವರೆಲ್ಲರೂ ಸಮರ್ಥರಿದ್ದಾರೆ. ಬಹುಶಃ ಆ ಸಾಕ್ಷ್ಯಗಳನ್ನ ಮುಂದಿಟ್ಟುಕೊಂಡು ಜಗತ್ತಿನ ಮುಂದೆ ಪಾಕಿಸ್ತಾನವನ್ನು ಬೆತ್ತಲು ಮಾಡಬೇಕಾಗುತ್ತೆ ಹಾಗೂ ಹೆಡೆಮುರಿ ಕಟ್ಟಬೇಕಾಗುತ್ತೆ ಅಲ್ವಾ?
ಈ ವಿಧ್ವಂಸಕ ಕೃತ್ಯದಲ್ಲಿ, ಬಾಂಬ್ ಬ್ಲಾಸ್ಟ್ನಲ್ಲಿ ಪಾಕಿಸ್ತಾನದ ಪಾತ್ರ ಇದೆಯೋ ಇಲ್ವೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.